ಸ್ಪೆಷಲ್ ಎಂಟ್ರಿ ಅಂತ ನೋಡ್ತಾ ಇದ್ದೀರಲ್ಲ, ಸೊ ಇದು ಎಂಟ್ರಿ. ಇಲ್ಲಿ ಎಂಟ್ರಿ ಪಾಸ್ ಕೊಡ್ತಾರೆ ನೋಡಿ, ಪಾಸ್ ಕೊಡ್ತಾ ಇದ್ದಾರೆ ಇಲ್ಲಿ ಸ್ವಾಮಿಗಳು. ಸೊ ಈ ಪಾಸ್ಗಳನ್ನ ತೊಗೊಂಡು ಹೋಗ್ಬೇಕು ನೋಡಿ, ಸ್ವಾಮಿಗಳನ್ನ ತೊಗೊಂಡು ಹೋಗ್ತಾ ಇದ್ದಾರಲ್ಲ ಸ್ವಾಮಿ. ಸೊ ಈ ಪಾಸನ್ನ ಮುಕ್ಕಳಿ ಎಂಟ್ರಿಲಿ ಕೊಡ್ತಾರೆ, ಮುಕ್ಕಳಿಲಿ ಕೊಡ್ತಾರೆ. ಸೊ ಈ ಪಾಸ್ನ ತೊಗೊಂಡು ಮುಂದಕ್ಕೆ ಹೋಗಬೇಕು. ಅದಾದಮೇಲೆ ನೋಡಿ, ನೆಕ್ಸ್ಟು ಇದು ಈ ಸ್ಥಳದಲ್ಲಿ ಸೀಲ್ ಹಾಕ್ಕೊಡ್ತಾರೆ ಸ್ವಾಮಿ. ನೋಡಿ, ಇಲ್ಲಿ ಕೆಳಗಡೆ ಮೂರು ಬಾಕ್ಸ್ ಇದೆ ಅಲ್ವಾ, ಅದು ಮೊದಲನೇ ಇದರಲ್ಲಿ ಸೀಲ್ ಹಾಕಬೇಕಾಗತ್ತೆ. ನೋಡಿ, ಸೀಲ್ ಹಾಕ್ತಾ ಇದ್ದಾರೆ ಸ್ವಾಮಿಗಳು, ನೋಡ್ತಾ ಇದ್ದೀರಾ ನೀವು. ಸ್ವಾಮಿ ಶರಣಂ. ಮೂರು ಬಾಕ್ಸ್ ಇರುತ್ತೆ ಸ್ವಾಮಿ. ಸೊ ಫಸ್ಟ್ ಮುಕ್ಕುಳಿಯಲ್ಲಿ ಒಂದು ಸೀಲ್ ಹಾಕ್ಕೋಬೇಕಾಗತ್ತೆ. ಸೊ ಅದಾದ ನಂತರ ಮುಂದಕ್ಕೆ ಹೋದರೆ ನೀವು, ಸೊ ನಿಮಗೆ ಪುದುಚೇರಿ ಅಂತ ಬರುತ್ತೆ ಸ್ವಾಮಿ. ಸೊ ಅಲ್ಲಿ ಎರಡನೇ ಸೀಲ್ ಹಾಕಬೇಕಾಗತ್ತೆ. ಸೊ ಅದಾದಮೇಲೆ ನೋಡಿ, ಇಲ್ಲಿ ಹಾಕ್ತಾ ಇದ್ದಾರೆ ನೋಡಿ ಸ್ವಾಮಿ, ಇದು ಪುದುಚೇರಿ. ಇದು ಇಲ್ಲಿ ಎರಡನೇ ಸೀಲ್ ಹಾಕ್ತಾ ಇದ್ದಾರೆ ಸ್ವಾಮಿ. ಇಲ್ಲಿ ಪುದುಚೇರಿ ನೋಡಿ ಸ್ವಾಮಿ, ಕಾಣಿಸ್ತಾ ಇದೆಯಲ್ಲ ಸ್ವಾಮಿ, ನೋಡ್ತಾ ಇದ್ದೀರಲ್ವಾ ಅಯ್ಯಪ್ಪ ನೀವು? ಸೊ ಎರಡನೇ ಸೀಲ್ ಇದು ಇಲ್ಲಿ ಪುದುಚೇರಿ ಅನ್ನೋ ಸ್ಥಳದಲ್ಲಿ. ಸೊ ಎಲ್ಲ ಕಡೆನೂ ಸೀಲ್ ಹಾಕ್ಸ್ಕೋಬೇಕು ಸ್ವಾಮಿ. ಇದು ನಂತರ ಮೂರನೇದು ಸ್ವಾಮಿ, ಇದು ಸಿರಿಯಾನ ಬೆಟ್ಟ ಅಂದರೆ ಚಿಕ್ಕಾಣ ಬೆಟ್ಟ ಅಂತೇಳಿ. ಸೊ ಇಲ್ಲಿ ಕೂಡ ನೋಡ್ತಾ ಇದ್ದೀರಾ ನೀವು.